Hello everyone, welcome to Spardha Kirana Tutorials. Friends, ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ವಿಶೇಷವಾಗಿ ಹೀರೆಕಾಯಿಯಿಂದ ಹೇಗೆ ಪಲಾವನ್ನು ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ರುಚಿಯಾಗಿರುತ್ತೆ. ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ ತೆಂಗಿನ ತುರಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಣಸಿ ಹಣ್ಣು, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲವನ್ನು ನಾನು ಹುರಿದಿಟ್ಕೊಂಡಿದ್ದೀನಿ. ನೆಕ್ಸ್ಟು ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ, ಕೊತ್ತಂಬರಿ ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನಾನು ಹುರಿದಿಟ್ಕೊಂಡಿದ್ದೀನಿ. ಮುಖ್ಯವಾಗಿ ಕತ್ತರಿಸಿಟ್ಟಿರುವಂತಹ ಹೀರೆಕಾಯಿ ಮತ್ತು ನೆನೆಸಿದ ಬಟಾಣಿ, ಈರುಳ್ಳಿ, ಒಗ್ಗರಣೆಗೆ ಮತ್ತು ಕರಿಬೇವಿನ ಸೊಪ್ಪು ಮತ್ತು ಎಣ್ಣೆ, ಸಾಸಿವೆ, ಜೀರಿಗೆ, ಉಪ್ಪು ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಮುಖ್ಯವಾಗಿ ಅಕ್ಕಿ ಮತ್ತು ಹುಣಸೆಹಣ್ಣಿನ ರಸ. ನೆಕ್ಸ್ಟ್ ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ನಾವು ರೆಡಿ ಮಾಡ್ಕೊಂಡಿರ್ತಕ್ಕಂಥ ಕಾಯಿ ತುರಿ, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕು. ಮತ್ತು ನಾವು ಹುರಿದಿಟ್ಕೊಂಡಿರುವಂತಹ ಮೆಣಸೆ ಹಣ್ಣು, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಕೊತ್ತಂಬರಿ ಎಲ್ಲವನ್ನು ಕೂಡ ಏನು ಮಾಡಬೇಕು, ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಮತ್ತು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ನಾವು ಅದನ್ನು ಮಿಕ್ಸಿಯಲ್ಲಿ ರುಬ್ಕೋತಾ ಹೋಗಬೇಕು. ನೋಡಿ, ಮಿಕ್ಸಿಯಲ್ಲಿ ರುಬ್ಬಿದ ನಂತರ ಅದನ್ನು ನೋಡಿದ್ರೆ ನಿಮಗೆ ಅತಿ ತರಿ ತರಿನೂ ಇರಬಾರ್ದು, ಅತಿ ನುಣ್ಣಗೂ ಆಗಿರಬಾರ್ದು. ಆ ರೀತಿಯಾಗಿ ಅದನ್ನು ಮಿಕ್ಸಿಯನ್ನು ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಸ್ಟವನ್ನು ಆನ್ ಮಾಡಿ ಕುಕ್ಕರನ್ನು ಇಟ್ಕೊಂಡು ಅದು ಕುಕ್ಕರ್ ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಡಬೇಕು. ಕುಕ್ಕರ್ ಬಿಸಿ ಆಗಿದ ನಂತರ ಅದಕ್ಕೆ ಪಲಾವ್ ಮಾಡಲಿಕ್ಕೆ ಬೇಕಾದಂತಹ ಎಣ್ಣೆಯನ್ನು ನಾವೇನು ಮಾಡಬೇಕು, ಹಾಕೋಬೇಕಾಗತ್ತೆ. ನೋಡ್ಕೋಬೇಕು ನಾವು ಹೆಚ್ಚು ಎಣ್ಣೆ ಬೇಕಾ ಅಥವಾ ಹೇಗೆ, ನಮ್ಮ ಮನೇಲಿ ಹೇಗೆ ತಿಂತೀವಿ ಅನ್ನೋದನ್ನು ನೋಡಿ ನಾವು ಎಣ್ಣೆಯನ್ನು ಹಾಕೋಬೇಕಾಗತ್ತೆ. ನಂತರ ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆಯನ್ನು ಹಾಕಿ ಅದು ಸ್ವಲ್ಪ ಚಟಪಟ ಅಂತ ಶಬ್ದ ಮಾಡಲಿಕ್ಕೆ ಶುರುವಾದ ನಂತರ ಅದಕ್ಕೆ ನಾವು ಸ್ವಲ್ಪ ಜೀರಿಗೆಯನ್ನು ಆ್ಯಡ್ ಮಾಡ್ತಾ ಹೋಗೋಣ. ನೋಡಿ, ನನಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ನಾನು ಜೀರಿಗೆಯನ್ನು ಹಾಕೋತಾ ಇದ್ದೀನಿ. ಮತ್ತು ನಂತರ ಜೀರಿಗೆ ಮತ್ತು ಸಾಸಿವೆ ಎರಡೂ ಕೂಡ ಸ್ವಲ್ಪ ಬ್ರೌನಿಷ್ ಬಂದ ನಂತರ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂತಹ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಬೇಕಾಗತ್ತೆ. ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಬ್ರೌನಿಷ್ ಆಗೋ ತನಕ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಅದು ಸ್ವಲ್ಪ ಬ್ರೌನಿಷ್ ಆದ ನಂತರ ನಾವೇನು ಮಾಡಬೇಕು, ನೆನೆಸಿಟ್ಕೊಂಡಿದ್ದೀವಲ್ಲ ಬಟಾಣಿ, ಅದನ್ನು ಆ್ಯಡ್ ಮಾಡಬೇಕು.
ಬಟಾಣಿಯನ್ನು ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ನಾವು ಕಟ್ ಮಾಡಿ ತೊಳೆದಿಟ್ಕೊಂಡಿರ್ತಕ್ಕಂತಹ ಹೀರೆಕಾಯಿಯನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಒಗ್ಗರಣೆಯಲ್ಲಿ ಸ್ವಲ್ಪ ಬೇಯೋ ರೀತಿಯಾಗಿ ನಾವು ಏನು ಮಾಡಬೇಕು, ಅದನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಆ ಒಂದು ಮಿಶ್ರಣವನ್ನು ನಾವೇನು ಮಾಡಬೇಕು, ಆ ಒಗ್ಗರಣೆಗೆ ಸೇರಿಸ್ಬೇಕು. ಅದು ತುಂಬ ಗಟ್ಟಿ ಇದ್ದರೆ ನೀವು ನೀರಾಕಿ ಕೂಡ ಅದನ್ನು ತೊಳೆದು ಅದನ್ನು ಆ್ಯಡ್ ಮಾಡಬಹುದು. ಚೆನ್ನಾಗಿ ತೊಳೆದು ಮಿಕ್ಸಿ ಜಾರನ್ನು ಹಾಕಿದ ನಂತರ ಆ ಒಂದು ಮಿಶ್ರಣವನ್ನು ಒಗ್ಗರಣೆಯಲ್ಲಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಾ ಬೇಯಿಸ್ತಾ ಹೋಗಬೇಕು, ಹಸಿ ವಾಸನೆ ಹೋಗೋ ತನಕ. ನಂತರ ನಾವು ತೊಳೆದಿಟ್ಕೊಂಡಿರ್ತಕ್ಕಂಥ ಅಕ್ಕಿಯನ್ನು ಆ್ಯಡ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಮಿಶ್ರಣ ಎಲ್ಲ ಹೊಂದ್ಕೋಬೇಕು ಅಕ್ಕಿಗೆ. ಆ ರೀತಿಯಾಗಿ ಏನು ಮಾಡಬೇಕು, ಚೆನ್ನಾಗಿ ಮಿಕ್ಸನ್ನು ಮಾಡ್ಕೋತಾ ಹೋಗಬೇಕು. ನೋಡಿ ಯಾವ ರೀತಿಯಾಗಿ ಮಿಕ್ಸ್ ಮಾಡಿದ ನಂತರ ಅದರ ಕಲರ್ ಹೇಗೆ ಕಾಣಿಸ್ತಾ ಇದೆ ಅಂತ ನೀಟಾಗಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಂತರ ಅದಕ್ಕೆ ನಾನು ಹುಣಸೆಹಣ್ಣು ರಸವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಟೊಮೊಟೊ ರೇಟ್ ತುಂಬಾ ಜಾಸ್ತಿ ಇದೆ, ನಾವು ಟೊಮೊಟೊವನ್ನು ಪ್ರತಿಯೊಂದಕ್ಕೂ ಯೂಸ್ ಮಾಡೋಕ್ಕಾಗಲ್ಲ. ನೀವು ಹುಣಸೆಹಣ್ಣು ರಸವನ್ನು ಹಾಕಿ ಪಲಾವನ್ನು ಮಾಡಿ ನೋಡಿ, ಅದು ವಿಶಿಷ್ಟವಾದಂಥ ರುಚಿಯನ್ನು ನಿಮಗೆ ಕೊಡುತ್ತೆ. ನೆಕ್ಸ್ಟು ಹುಣಸೆಹಣ್ಣು ರಸವನ್ನು ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಎಲ್ಲದಕ್ಕೂ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಆಗಿದ ನಂತರ ನಾವೇನು ಮಾಡಬೇಕು, ನಾವು ಯಾವ ಬಟ್ಲಲ್ಲಿ ಅಕ್ಕಿಯನ್ನು ತೊಗೊಂಡಿರ್ತೀವೋ ಅದೇ ಬಟ್ಲನ್ನ ಅಳತೆಯನ್ನು ಇಟ್ಕೊಂಡು ಒಂದು ಬಟ್ಲಿಗೆ 2 ಬಟ್ಲು ನೀರಿನ ಅಳತೆಯನ್ನು ನಾವೇನು ಮಾಡಬೇಕು, ಮಿಕ್ಸ್ ಮಾಡಬೇಕಾಗತ್ತೆ, ಸೇರಿಸ್ಬೇಕಾಗತ್ತೆ ಕುಕ್ಕರಲ್ಲಿ. ನೋಡಿ, ನನಗೆ ಒಂದು ಲೋಟ ತೊಗೊಂಡಿದ್ದೆ, ಒಂದು ಬಟ್ಲು ತೊಗೊಂಡಿದ್ದೆ. ಅದೇ ಬಟ್ಲಲ್ಲಿ 2 ಸಲ ನೀರನ್ನು ಹಾಕಿ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರನ್ನು ಲಿಡ್ಡನ್ನು ಮುಚ್ಚಬೇಕಾಗತ್ತೆ. ಲಿಡ್ ಹಾಕಿದ ನಂತರ ನಮ್ಮನೆ ಅಕ್ಕಿ, ನಮ್ಮ ಅಕ್ಕಿಗೆ ನಮಗೆ ಒಂದು ವಿಸಿಲ್ ಸಾಕಾಗತ್ತೆ. ಕೆಲವ್ರ ಮನೇಲಿ ಅಕ್ಕಿ ಯಾವ ರೀತಿ ಬೇಯಿಸ್ತೀರ ನೀವು ರೆಗ್ಯುಲರಾಗಿ ಅದನ್ನು ನೋಡಿಕೊಂಡು ವಿಸಿಲ್ಸನ್ನು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಒಂದೇ ವಿಸಿಲ್ಗೆ ನಾನು ತೊಗೊಂಡಿದ್ದೀನಿ. ವಿಸಿಲ್ ಆದಮೇಲೆ ನೋಡಿ ಈ ರೀತಿಯಾಗಿ ಪಲಾವ್ ರೆಡಿಯಾಗಿದೆ. ನಿಮಗೆ ಎಷ್ಟು ಉದುದ್ರಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬಾ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ನೀವು ಈ ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋನ ಇಷ್ಟು ಕೊನೆ ತನಕ ನೋಡಿದ್ದಕ್ಕೆ ತುಂಬ thanks. ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ. Thank you all.